ಹಲೋ ಹಲೋ ಯಾರು ಯಾರ್ ಮಾತಾಡೋದು ನಾನು ವೀಣಾ ಮಾತಾಡ್ತಿರೋದಪ್ಪಾ ಯಾರಮ್ಮ ನೀನು ಯಾಕಪ್ಪ ಇಂಗ್ ಮಾತಾಡ್ತಿದೀಯಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ಯಾರ್ ಹತ್ರ ಹೋಗಿ ಹೋಗು ಬಾ ಅಂತ ಏನನ್ನ ಮಾತಾಡ್ತಿದ್ಯಾಲಪ್ಪಾ ನೀವ್ ನೀನ್ ಯಾರ್ ಮಾತಾಡೋದು ನೀನ್ ಯಾರು ಅಂದ್ರ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅರ್ಧ ಸತ್ತೋಗಿದೆಯಲ್ಲ ಅರ್ಥ ನಿನ್ನ ಆ ಯಾರ್ ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನ್ ನಮ್ಮ ಅಮ್ಮ ಫೋನ್ ಮಾಡಿರೋದು ನೀನು

ಪುಡ್ಸನಪ್ಪ ಕೊಡಪ್ಪ ಒಂದ್ ನಿಮಿಷ ನೀವ ಮಾತಾಡೋದು ಅಯ್ಯೋ ಸುಮ್ನೆ ನಾ ಶ್ರೀನಿವಾಸ ಮಾತಾಡ್ತಿದ್ ಕೊಡಿ ಒಂದ್ ನಿಮಿಷ ಅವ್ರಿ ಬಂಬಳ ಹೊಡಿತಾವ್ರಿ ನೀವೇನ್ ಮಾತಾಡೋದಿಲ್ಲ ನೀವ್ ಕೊಡಿ ಪುಡ್ಚನಪ್ಪ ನೀವು ಸುಮ್ನೆ ಯಾಕೆ ಮಾತಾಡ್ತೀರಾ ಸಂಬಂಧ ಮಾತಾಡಂಗಿಲ್ವಾ ಸಂಬಂಧ ಆ ಅವ್ರನ್ನ ಹೋಲಿ ನೀವು

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವ್ರು ನೀವು ಮಾತಾಡ್ಬೇಡಿ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಕಿಶೋರ್ ಯಾರ ಹತ್ರ ಏ ಕಿಶೋರ್ ಇಲ್ಲಿ ಏ ಕಿಶೋರ್ ಕಿಶೋರ್ ಕಿಶೋರಲ್ಲಿಶೋರ್ ಯಾರ್ ಮಾತಾಡ್ತಿರೋದು ನಾನ್ ತಾರ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲ ಏ ಹೋಗಾರ ಅಂತಿದ್ ಸಮಾಚಾರ ಕೊಡು ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದೀನಿ ಹೋಗೋಬಾರ ಅಂತ ಯಾರು ಯಾರು ಅಂದಿದ್ದು ನಿಮ್ ಗಂಡ್ ಉಟ್ಟಿದ್ದೀನಿ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲ ಕೊಡು ಈಗ ಇಲ್ಲ ಎದುರುಗಡೆ ಚಿನೋಣ ಅವನಲ್ಲ ಎದುರುಗಡೆ ಚೀನೋ ಇದಾರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದಿನಾ ನೀವ್ ಅದನ್ನೇ ಮಾತಾಡ್ತಿದ್ದೀನಮ್ಮ ವೀಣನ್ ಏನು ಅವಳು ಇವಳು ಅಂತಿದ್ಯಲ್ಲ ಯಾರಿಗೆ ವೀಣನ್ನ ನಮ್ಮ ಅಕ್ಕನ್ ಏನಕ್ಕ ಹಂಗಂತಿದ್ಯಾ ನಿಮ್ಮ ನಿಮ್ಮಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡೋಳೆ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಸೋನು ಏನ್ ಮಾಡೋಳೆ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಮಾತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನ್ ಯಾಕೆ ನನ್ ಬಿಚಾರ ಆಯ್ತು ಬತ್ತಿ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಅತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ಮ ಅತ್ತೆಗೆ ಹೇಳಿದ್ದು ಮೇಡಮ್ ಕೇಳ್ರಿ ಮೇಡಂ ನಾನು ಅವ್ರಿಗೆ ಅಂದಿರೋದು ನಿನ್ ಏನೋ ಅವ್ಳಗ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತೈತ್ ಆಮೇಲೆ ಇಲ್ಲಿ ಕೇಳಬಿಟ್ಟಿದ್ರ ಏನ ಕೊಡ್ಲಿ ನಾನ್ ಕೊಡಲ್ಲ ಏನ್ ಮಾಡ್ಬೇಕು ಯಾರು ಅವಳು ಯಾಕೆ ಏನ್ ಅಂತ ಏನ್ ಮಾಡೋದು ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರಿ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದಿ ಮಾಡೋದು ಆಯ್ತ್ ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನ ಅಂತ ಅವಳು ಹೇಳು ಅವಳಗ್ ಬುದ್ಧಿ ಕಲ್ಸ್ಕಂತ ಏನ್ ಬುದ್ಧಿ ಕಲ್ಸ್ಕೊಂಡು ಅಯ್ಯೋ ಏನ್ ಫೋನ್ ಕೊಡ್ತಾರೆ ಏನು ಮಾಡದ್ರೆ ನಿಮ್ಗೆ ಕೇಳ್ಬೇಕು ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನ್ ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನೀವ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ್ರು ವೀಣು ನನ್ನ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ್ಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮಗೆ ಕನ್ಸರ್ ಇಲ್ಲ ನಾನು ಹೌದೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಆಮೇಲೆ ಸರಿ ಇಲ್ಲಿ ಇಲ್ಲಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ಕೊಡಿ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೇ ಯಾರು ನಮ್ಮ ಕತ್ತೋಗ್ಲಿ ಏನು ಕತ್ತೋಗ್ಲಿ ಯಾಕೆ ಯಾಕೆ ಮಾಡ್ಬೇಕು ಹೇಳು ಏನ್ ಮಾಡ್ಬೇಕು ಏನಾದ್ರೂ ಮಾಡ್ತಾಳ್ರಿ ಏನ್ ಆಯ್ತು ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನ್ ರೆಡಿ ಇದ್ ಮಾಡ್ತಾ ಏನ್ ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನ್ ಅವಳು ವಾಯ್ಸ್ ಏ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದೇನ್ ಕಿಶೋರ್ ಈ ತರ ಒಳ್ಳೆ ಮಕ್ಕಳ ಮಕ್ಕಳು ಮಕ್ಕಳು ಅಲ್ಲ ನೀನ್ ದೊಡ್ಡ ದೊಡ್ಡವನು ಅಲ್ಲ ನಾನ್ ದೊಡ್ಡವನಲ್ಲ ನನ್ಗೆ ಎಷ್ಟು ತಾಳ್ಮೆಯಿಂದ ಹಿಡಿದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ ನನ್ನಂತವನ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏಯ್ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ಟು ನಾನ್ ಏನ್ ಮಾಡವ್ರು ಕೇಳ್ರಿ ಏನ್ ಮಾಡ್ಬೇಕಿತ್ತು ನಾಯಿ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತಗು ಏನ್ ಆಗ್ಲಿಲ್ಲ ಏನು ಗೊತ್ತಿಲ್ಲ ನಿಮ್ದು ಹೇಳು ನಾಯಿ ತರ ತಗೊಂಬಂದ್ ಮಗಳ್ ಬಿಸಾಕೋದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಲಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಆಯ್ತಾ ಅಲ್ಲಪ್ಪ ನೀನು ದುಡಿತಿದೀ ಅಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲಾ ಇಲ್ಲ ಮಾಡ್ಕೊಟ್ಟಿರಲ್ಲ ಅವಾ ಗೊತ್ತಾಗುತ್ತೆ ನಾನ್ ಹೇಳ್ತೀನಿ ಸುಮ್ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧಾ ಅಂತ ಮಾಡ್ಕೋತಾರ ರಾಧಾ ಅಂತ ಅಲ್ಲಾ ನಾ ಇಲ್ಲ ಅವಾಯ್ಡ್ ಮಾಡ್ಬಿಟ್ರೆ ಇದಾಗತ್ತೆ ಅಂತನಾ ನಾನ್ ನೋಡಂಟಿ ನಾನು ನಿಮ್ ಹತ್ರ ನಾನ್ ಮರ್ಯಾದ ಇಟ್ಕೊಂಡಿದಿನಿ ಹೌದು ದೇವರಾಣಿಗೂ ನಾನು ಅದಕ್ಕೆ ಏನೋ ಕೋಪದಲ್ಲಿ ಭಯ ಆಗಿದೆ ನಮ್ಗೆ ಎಂಟ್ರಿ ಆಗ್ಬಿಡಿ ದಯವಿಟ್ಟು ನಾವ್ ಎಂಟ್ರಿ ಆಗಲ್ಲ ಇದಕ್ಕೆ ನೀನ್ ಅವ್ರದ್ ನಿಮ್ ಅತ್ತೆ ಹತ್ರ ಮಾತಾಡ್ಕೊಂಡು ನನ್ನ ಹೋಗೋ ಬಾರ ಅವನು ಇವನು ಅಂದ್ರೆ ನನ್ ಬೇರೆ ಲೆಕ್ಕಕ್ ಮಾತಾಡ್ಬಿಡ್ತೀನಿ ಇಲ್ಲೋಡು ಏನೋ ಈಗ ನಮ್ಮಕ್ಕ ಏನು ಅರ್ಜೆಂಟ್ ಅಲ್ಲಿ ಇಂಗಂದ್ರೆ ಈ ಮಾತಲ್ಲ ವಾಪಸ್ ಹೋಗಲಿ ಹೋಗ್ತ ಅದು ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದೀನಿ ನನಗೆ ಹೋಗೋ ಬಾರ ಅದು ನಾನು ಯಾಕೆ ನಿನ್ನನ್ನ ಅಲ್ಲಿ ಕೇಳಿಸ್ಕೋ ನೀನ್ ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಅಂದ್ಮೇಲೆ ನಾವು ನಮಗೆ ಬೇರೆತರ ಅಲ್ಲ ಸರಿ ನೀನ್ ನಾವೇ ಹೇಳೋದು ಕೇಳ್ತೀವಾ ಏನು ಗೊತ್ತಾ ಸೋನು ಸೋನುಗೆ ಮೂರ್ ದಿನದಿಂದ ಫೋನ್ ಬಂದಿಲ್ಲ ಅಂತ ಹೇಳಿ ಅವಳು ಏನು ಏನು ಮಾಡೋಳು ಕೇಳಿ ಅವಳನ್ನ ನಿಮ್ಮ ಅಕ್ಕ ಅಲ್ವಾ ಹೌದು ಕೇಳ್ತೀವಿ ಆಯ್ತು ಕೇಳ್ತೀವಿ